ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಬೇಕು, ಬೇಕೇ ಬೇಕು.
ದೇವದುರ್ಗ ತಾಲೂಕಿನ ಮಲದಗಲ್ ಗ್ರಾಮ ಪಂಚಾಯಿತಿಯ 15ನೇ ಹಣಕಾಸು ಕ್ರಿಯಾ ಯೋಜನೆಯ ಭಾರಿ ಭ್ರಷ್ಟಾಚಾರ ಮತ್ತು ಅವ್ಯವಹಾರ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ವಿವಿಧ ಸಂಘಟನೆ ಮುಖಂಡರು ಇಂದು ಪ್ರತಿಭಟನೆ ನಡೆಸಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿದ ಭ್ರಷ್ಟಾಚಾರ ಕುರಿತು ತನಿಖೆ ನಡೆಸಿ ಅವರ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಗಮನಕ್ಕೆ ತಂದರೂ ಪ್ರಯೋಜನ ಇಲ್ಲದಂತಾಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. 2023-24ನೇ ಸಾಲಿನ 15ನೇ ಹಣಕಾಸು ಯೋಜನೆ ಸುಮಾರು 10 ಲಕ್ಷ ರೂಪಾಯಿ ವಿವಿಧ ಏಜೆನ್ಸಿಗಳಿಗೆ ಶ್ರೀ ಓಂಕಾರ ಎಂಟರ್ಪ್ರೈಸಸ್, ಶ್ರೀ ನಾರಾಯಣ ಎಂಟರ್ಪ್ರೈಸಸ್ ಮತ್ತು ಶಿವ ಎಂಟರ್ಪ್ರೈಸಸ್ ರಾಯಚೂರು ಏಜೆನ್ಸಿಗಳಿಗೆ ಹಣವನ್ನು ಹಾಕಿ ಬೊಟ್ಟಿ ಬಿಲ್ಲುಗಳನ್ನು ಸೃಷ್ಟಿಸಿ ಎತ್ತುವಲ್ಲಿ ಮಾಡಿದ್ದಾನೆ ಎಂದು ಆರೋಪಿಸಿದರು. 2024-25ನೇ ಸಾಲಿನ 13ನೇ ಹಣಕಾಸು ಯೋಜನೆ ಸುಮಾರು 21 ಲಕ್ಷ ರೂಪಾಯಿ ಅನುದಾನ ಶ್ರೀ ಅಮರೇಶ್ವರ ಎಲೆಕ್ಟ್ರಾನಿಕ್ಸ್ ಏಜೆನ್ಸಿಗೆ ಹಣವನ್ನು ಬೋಗಸ್ ಬಿಲ್ಲುಗಳನ್ನು ಸೃಷ್ಟಿಸಿ ಈ ಹಣವನ್ನು ಎತ್ತುವಲ್ಲಿ ಮಾಡಿದ್ದಾನೆ. ಪಿಡಿಒ ಶಂಶುದ್ದೀನ್ ತಕ್ಷಣ ಸೇವೆಯಿಂದ ವಜಾಗೊಳಿಸಬೇಕು. 2023, 24, 25, 15 ಹಣಕಾಸು ವಾರ್ಷಿಕ ಕ್ರಿಯೆ ಯೋಜನೆ ಅನುದಾನ 21 ಲಕ್ಷ ಮತ್ತು 13 ಲಕ್ಷ ರೂಪಾಯಿ ಹಣವನ್ನು ದುರುಪಯೋಗ ಮಾಡಿರುವ ಹಣವನ್ನು ಮರುಪಾವತಿ ಮಾಡಬೇಕು. ನಿಧಿ 1, ನಿಧಿ 2 ತೆರಿಗೆಯಿಂದ ಎತ್ತುವಲ್ಲಿ ಮಾಡಿರುವವರು ಪಾವತಿಸಬೇಕು. ಮಲದಕಲ್ ಗ್ರಾಮ ಪಂಚಾಯಿತಿಯ ಗ್ರಂಥಾಲಯ ಮೇಲ್ವಿಚಾರಕರಿಗೆ ವೇತನ ರೂಪಾಯಿ 83,131 ರೂಪಾಯಿ ನೀಡಿದೆ. ಜೂನ್ 22ರಂದು ಚೆಕ್ ಮೂಲಕ ಇಂದಿನ ದಿನಾಂಕವನ್ನು ಹಾಕಿ ಚೆಕ್ ಅನ್ನು ಗ್ರಂಥಾಲಯ ಮೇಲ್ವಿಚಾರಕರಿಗೆ ನೀಡಲಾಗಿದೆ. ಇದು ಭ್ರಷ್ಟಾಚಾರಕ್ಕೆ ಉದಾಹರಣೆಯಾಗಿದೆ. ಮಲದಕಲ್ ಗ್ರಾಮ ಪಂಚಾಯಿತಿಗೆ ಒಳಪಡುವ ಗ್ರಾಮಗಳಿಗೆ ಬಾರ್ಟೆಲ್ ಮತ್ತು ಜಿಯೋ ಕಂಬಗಳನ್ನು ತೆರಿಗೆ ಹಣವನ್ನು ಸಹ ದುರುಪಯೋಗ ಮಾಡಿ ಪಂಚಾಯಿತಿಯ ಸದಸ್ಯರ ಗಮನಕ್ಕೆ ಇಲ್ಲದೆ ಎತ್ತುವಳಿ ಮಾಡಿದ್ದಾನೆ ಎಂದು ಒತ್ತಾಯಿಸಿದ್ದಾರೆ.
ಪಂಚಾಯತ್ ಉಪಾಧ್ಯಕ್ಷ ಹನುಮಂತ್ ಗಿರಣಿ. ನಮ್ಮ ಪಂಚಾಯತಿಯಲ್ಲಿ ಈಗಾಗಲೇ ಸಾಕಷ್ಟು 47 ಲಕ್ಷ ಅನುದಾನ ಬಂದರೂ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಕೆಲಸ ಮಾಡದೆ ತನ್ನ ಮನಸ್ಸಿಗೆ ಬಂದಂತೆ ಅಂಗಡಿಗಳಿಗೆ ಹಾಕಿ ಲೂಟಿ ಮಾಡಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಗ್ರಂಥಾಲಯ ಮೇಲ್ಚಾಲಕರಿಗೆ ಕನಿಷ್ಠ 15 ತಿಂಗಳಿಂದ ಸಂಬಳ ಕೊಡದೆ ಅವರನ್ನು ಪೀಡಿಸುತ್ತಾ, ಅವರನ್ನು ಗದರಿಸುತ್ತಾ ಹಲವಾರು ಕಾಲಹರಣ ಮಾಡಿ, ಮೊನ್ನೆ ನಾವು ಪಂಚಾಯತಿ ಲೆಟ್ರ್, ಜಿಲ್ಲಾ ಪಂಚಾಯತಿಗೆ ಲೆಟ್ರ್ ಕೊಟ್ಟಾಗ ಅವರಿಗೆ ತಾಲೂಕು ಅಧಿಕಾರಿಗಳು ಮತ್ತು PDO ಅವರು 83,000 ರೂಪಾಯಿ 22 ಆರನೇ ತಿಂಗಳದಾಗ ಅವರಿಗೆ 83,000 ಚೆಕ್ಕು ಏಕ ಏಕ ಕಾಲದಲ್ಲಿ ಕೊಡ್ತಾರೆ. ಇದು ಭ್ರಷ್ಟಾಚಾರ ಅಂತ ಇದು ಕಣ್ಣಿಗೆ ಕಂಡ್ರೂ ಮೇಲೆ ಅಧಿಕಾರಿಗಳಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಹಾಗಾಗಿ ಆತನ ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು. ಮತ್ತು ಸಾಕಷ್ಟು ಅನುದಾನ, ಕೂಸಿನ ಮನೆ ಉದ್ಯೋಗ ಖಾತ್ರಿಯಲ್ಲಿ ಕೂಸಿನ ಮನೆ ಅನುದಾನ 74,000 ರೂಪಾಯಿ, ಅದು ಕೂಡ ಯಾವುದೇ ಅಲ್ಲಿ ಮಂತ್ಕಲಲ್ಲಿ ಯಾವ ಕೂಸಿಲ್ಲ, ತಾಯಿ ಇಲ್ಲ, ಅದು ಕೂಡ 74 ಲಕ್ಷ ರೂಪಾಯಿ, 74,000
ಏರ್ಟೆಲ್ ಮತ್ತು BSNL
ತಗೊಂಡು ಲೂಟಿ ಮಾಡಿರ್ತಾನೆ. ಹಾಗೆ ಏರ್ಟೆಲ್ಲು, BSNL channel ಕೂಡ ಅವು 60,000, 70,000 ರೂಪಾಯಿ 3 ತಿಂಗಳಿಗೊಮ್ಮೆ ಬರ್ತದೆ. ಅದು ಕೂಡ ಯಾವುದೇ ಅಭಿವೃದ್ಧಿ ಮಾಡದೆ ತನ್ನ ಸ್ವಂತ ಜೋಬಿಗೆ ತೆಗೆದುಕೊಂಡಿರ್ತಾರೆ.
ನಿಧಿ 1, ನಿಧಿ 2.
ಮತ್ತು ನಿಧಿ 1, ನಿಧಿ 2ದಲ್ಲಿ 5 ಹಳ್ಳಿಯಲ್ಲಿ ಗಣೇಕಲ್ಲು, ಮಂದಕಲ್ಲು, ಮಸ್ತಾಪುರ, ಕರಡಿಗುಡ್ಡ, ಗೋನ್ಪಲ್ಲಿ ಇಲ್ಲಿ ಟ್ಯಾಕ್ಸ್ ಅಂತೇಳಿ ಕಲೆಕ್ಷನ್ ಮಾಡಿ ಅದು ಕೂಡ ಅಧ್ಯಕ್ಷರು PDO ಮನಸ್ಸಿಗೆ ಬಂದಂತೆ ಚೆಕ್ ಬರೆದು ಯಾವುದೇ ಒಂದು ಊರಲ್ಲಿ ಒಂದು ಜಂಗಲ್ ಕಟಿಂಗ್ ಇಲ್ಲ, ಒಂದು ಶೌಚಾಲಯದ್ದು ಸ್ವಚ್ಛತೆ ಇಲ್ಲ, ನೀರಿಲ್ಲ, ನಿರ್ವಹಣೆ ಯಾವುದು ಕೆಲಸ ಮಾಡದೆ ಅದು ಕೂಡ ಅಧ್ಯಕ್ಷರು ಮತ್ತು PDO ಅವರು ಸ್ವಂತಕ್ಕೆ ಬಳಸಿಕೊಂಡಿರ್ತಾರೆ. ಮತ್ತು ನಮ್ಮ ಆ್ಯಕ್ಷನ್ ಪ್ಲಾನ್ನಲ್ಲಿ ಮಾಡಿರುವಂಥ ಏನು ಪ್ಲಾನು ಅದನ್ನೆಲ್ಲ ಗಾಳಿಗೆ ತೂರಿ ತಮಗೆ ಏನು ಬರ್ತದ ಎಲೆಕ್ಟ್ರಾನಿಕ್ ಅಂಗಡಿಗಳಿಗೆ ಹಾಕಿ ತಾವು ಹೋಗಿ ರೊಕ್ಕ ತಗೊಂಡು ಬಂದು ತಮ್ಮ ಮನಸ್ಸಿಗೆ ಬಂದಂತೆ ಅಧ್ಯಕ್ಷರು ಮತ್ತು PDO ತಗೊಂಡು ಮೇಲೆ ಅಧಿಕಾರಿಗಳಿಗೆ ಸುಳ್ಳು ಹೇಳುತ್ತಾ ನಾನೆಲ್ಲ ಕರೆಕ್ಟ್ ಮಾಡೀನಿ, ನನಗೆ ಅಭಿವೃದ್ಧಿ ಗೊತ್ತದ ಅಂತ ಹೇಳ್ತಾ ಈತ ನೋಡಿದರೆ ಇಂದಿನ ದಿನಮಾನದಲ್ಲಿ ಸಸ್ಪೆಂಡ್ ಮಾಡಿ ಆಗಿದಂಥ ಅನುದಾನ ಮರಳಿ ಕಟ್ಟಬೇಕು ಪಂಚಾಯತಿ. ಅಲ್ಲಿವರೆಗೆ ನಾವು ಹೋರಾಟ ನಿರಂತರವಾಗಿ ಇರ್ತದೆ.
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಗಿರಣಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ.
ಅಂದ್ರೆ ಸ್ಥಿತಪ್ರಜ್ಞತೆ, ಯಾವುದೇ ಕಷ್ಟ ಎಂತ ಸಂದರ್ಭ ಬಂದು.
ರಾಯಚೂರು ನಗರದಲ್ಲಿ ಆರ್ಯ ವೈಶ್ಯ ಸಮಾಜ ಹಾಗೂ ನಗರೇಶ್ವರ ದೇವಸ್ಥಾನದ ಸಹಯೋಗದಲ್ಲಿ ದಿನಾಂಕ 18ರಿಂದ 24ವರೆಗೆ ನಗರದ ನಗರೇಶ್ವರ ದೇವಸ್ಥಾನದ ಆವರಣದಲ್ಲಿ ಅಯೋಧ್ಯೆ ರಾಮ ಮಂದಿರ ಮಾದರಿ ಪ್ರದರ್ಶನ ನಡೆಯಲಿದೆ ಎಂದು ದೇವಸ್ಥಾನದ ಸಮಿತಿ ಅಧ್ಯಕ್ಷ ಸಾವಿತ್ರಿ ಪುರುಷೋತ್ತಮ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಶ್ರೀರಾಮ ದರ್ಶನ ಆಧ್ಯಾತ್ಮಿಕ ಚಿಂತನೆ ಜನರಿಗೆ ತಲುಪಿಸುವ ಉದ್ದೇಶದಿಂದ ಅಯೋಧ್ಯೆ ಶ್ರೀರಾಮ ಮಂದಿರ ಮಾದರಿಯಲ್ಲಿ ಪ್ರದರ್ಶನ ಮಾಡಲಾಗುತ್ತಿದೆ. ಪ್ರತಿದಿನ ಸಂಜೆ 6 ಗಂಟೆಯಿಂದ 9 ಗಂಟೆವರೆಗೆ ಪ್ರದರ್ಶನಕ್ಕೆ ಭಕ್ತರಿಗೆ ಅವಕಾಶ ಕಲ್ಪಿಸಲಾಗಿದೆ. ರಾಜ್ಯಾದ್ಯಂತ 108 ಸ್ಥಳಗಳಲ್ಲಿ ಅಯೋಧ್ಯೆ ರಾಮ ಮಂದಿರ ಮಾದರಿ ಪ್ರದರ್ಶನ ಮಾಡಲು ಕಲ್ಪಿಸಿದರು. ಈಗಾಗಲೇ ರಾಜ್ಯದ 82 ಕಡೆ 14 ಜಿಲ್ಲೆಗಳಲ್ಲಿ 34 ವಿವಿಧ ಮಠ ಮಾನ್ಯಗಳು ಸೇರಿದಂತೆ 85 ಸ್ಥಳಗಳಲ್ಲಿ ಪ್ರದರ್ಶನ ಮಾಡಲಾಗಿದೆ. ಈಗ 86ನೇ ರಾಯಚೂರು ನಗರದಲ್ಲಿ ಪ್ರದರ್ಶನ ನಡೆಯಲಿದೆ ಎಂದರು. ನಗರ ಹಾಗೂ ಸುತ್ತಮುತ್ತಲಿನ ಜನರು ಅಯೋಧ್ಯೆ ರಾಮ ಮಂದಿರ ಹಾಗೂ ಬಾಲರಾಮನ ದರ್ಶನ ಪಡೆಯಬೇಕೆಂದು ಕೋರಿದರು.
ದೇವಸ್ಥಾನ.
ಸಮಿತಿ ರಾಯಚೂರು ನಗರದಲ್ಲಿ ಅರಮನೆ ಶೈಲಿಯ ಅಯೋಧ್ಯ ಶ್ರೀ ರಾಮ ಮಂದಿರ ಪ್ರದರ್ಶನ. ಇದು ದಿನಾಂಕ 18/7/25ರಿಂದ ದಿನಾಂಕ 24/7/25ರವರೆಗೆ ಪ್ರತಿದಿನ ಸಾಯಂಕಾಲ 6ರಿಂದ ರಾತ್ರಿ 9 ಗಂಟೆವರೆಗೆ ಶ್ರೀ ರಾಮ ಮಂದಿರ ಪ್ರದರ್ಶನ ಆರ್ಯವೈಶ್ಯ ಸಮಾಜ ನಗರೇಶ್ವರ ದೇವಸ್ಥಾನದಲ್ಲಿ. ಅಂದರೆ ಅಯೋಧ್ಯ ರಾಮ ಮಂದಿರ ಯಾವ ಥರ ಇದೆ ಅದರ ಪ್ರತಿರೂಪ. ಏಕೆಂದರೆ ಎಲ್ಲರೂ ಅಯೋಧ್ಯೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಲ್ಲಿರ್ತಕ್ಕಂಥ ದೇವಸ್ಥಾನ ಯಾವ ರೀತಿ ಇದೆ ಅದೇ ರೀತಿಯಾಗಿ ಅದ್ಭುತವಾಗಿ ನಮ್ಮ ಶ್ರೀ ವಿನಯರಾಮ್ ಅವರು ಅದನ್ನು ಒಂದು ಮಾಡಿದ್ದಾರೆ. ಅವರ ಒಂದು ಕಲಾಕೃತಿ ಇಲ್ಲಿಗೆ ಸುಮಾರು 85 ಅವರ ಒಂದು ಕಡೆ ಪ್ರದರ್ಶನ ಆಗಿದೆ. ರಾಯಚೂರಿನಲ್ಲಿ ಆಗುವುದು 86ನೇ. ಈ ಒಂದು ಕಲೆಯ ಬಗ್ಗೆ ಆಗಲಿ, ಇದು ಯಾಕೆ ಮಾಡಿದ್ರು, ಇದ್ರ ಬಗ್ಗೆ ಏನು ಅಂತೇಳಿ ಡಿಟೇಲು ನಮ್ಮ ಶ್ರೀ ವಿನಯರಾಮ್ ಅವರು, ಯಾಕಂದ್ರೆ ಅವರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಿದರೆ ಗ್ರಾಮದ ಶ್ರೀ ವಿನಯರಾಮ್ ಅವರು ತಮಗೆ ವಿವರಣೆಯನ್ನು ಕೊಡುವಂತೆ ತಿಳಿಸಿದ್ದಾರೆ.
ವಿನಯರಾಮ್ ಅಂತ ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕಿನಿಂದ ನಾನು ಸಹಾಯಕ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ 2010ರಿಂದ 2018 ತನಕ. ಆಮೇಲೆ ಒಂದು ಆಧ್ಯಾತ್ಮಿಕ ಜೀವನ ಇತ್ತು. ಮುಂಚೆ ಎಲ್ಲ ಆಧ್ಯಾತ್ಮಿಕದಲ್ಲಿ ಇದ್ದೆ, ಬಟ್ ಸಂಪೂರ್ಣವಾಗಿ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ಒಂದು ಇಚ್ಛೆ ಇತ್ತು. ಆ ಒಂದು ಉದ್ದೇಶ, 5 ಉದ್ದೇಶಗಳಿಂದ ಪ್ರದರ್ಶನ ಮಾಡ್ತಾ ಇದ್ದೀನಿ. ಬರೀ ಮಂದಿರ ಪ್ರದರ್ಶನ ಅಲ್ಲ. ಮೊದಲನೇ ಉದ್ದೇಶ, ಸರ್ವ ಪ್ರಾಣಿಗಳಲ್ಲೂ ಸರಿಸಮವಾದ ಆತ್ಮ ಒಂದೇ. ಆತ್ಮದ ಅಸ್ತಿತ್ವ ಅಥವಾ ಆತ್ಮದ ಅರಿವಿನ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಮೊದಲನೇ ಉದ್ದೇಶ. ಎರಡನೇದು, ಸಮಾನತೆಯನ್ನು ಹಂಚುವಲ್ಲಿ ಪಂಚಭೂತಗಳು, ಅಂದ್ರೆ ಆಕಾಶ, ಭೂಮಿ, ಗಾಳಿ, ನೀರು, ಬೆಳಕು ಸರ್ವರಿಗೂ ಸರಿಸಮವಾಗಿ ನೋಡ್ಕೊಂತಿದೆ. ಯಾವುದೇ ಜಾತಿ, ಧರ್ಮ, ಪಕ್ಷ ಇಲ್ಲದೆ ಸರ್ವರಿಗೂ ಸಮವಾಗಿ ನೋಡ್ಕೊಂತಿದೆ ಪಂಚಭೂತಗಳು. ಅದರಿಂದ ಪಾಠದಲ್ಲಿ ತುಂಬಾ ಇರೋದು ಎರಡನೇ ಉದ್ದೇಶ. ಮೂರನೇದು, ರಾಮನ ಅವತಾರದ ಉದ್ದೇಶ. ಅಂದ್ರೆ ತ್ರೇತಾಯುಗದಲ್ಲಿ ರಾಮನ ಅವತಾರ ಏನಕ್ಕಾಗಿತ್ತು ಅಂದ್ರೆ ಧರ್ಮ, ಶಿಕ್ಷಣ ಮತ್ತೆ ಆತ್ಮಜ್ಞಾನದ ಉಪದೇಶಕ್ಕೋಸ್ಕರ ರಾಮನ ಅವತಾರ ಆಗಿತ್ತು. ಅದೇ ರೀತಿ ಮುಖ್ಯವಾಗಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಸರ್ವರಿಗೂ ಯಾವ ತರ ಬೆಳಕನ್ನ ಕೊಡ್ತಾನೆ, ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಗ ಉದ್ದೇಶಕ್ಕೂ ರಾಜ್ಯಾದ್ಯಂತ 2020ನೇ ಇಸ್ವಿಯಿಂದ ನಿರಂತರ ಪಯಣ ಮಾಡ್ತಾ ಬರ್ತಾ ಇರೋದು. ಅದೇ ರೀತಿ ನಾಲ್ಕನೇದಾಗಿ, ಎಷ್ಟೋ ಜನ ಏಜ್ ಆಯ್ತು, ಒಂದು 90 ವರ್ಷ ಮೇಲ್ಪಟ್ಟು ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದೇನೋ, ಅಟ್ಲೀಸ್ಟ್ ನೋಡಿದ್ರೆ ಒಂದು ಪುಟ್ಟ ರಾಮನ ಅರಮನೆ ನೋಡಿದಷ್ಟು ಮನಸ್ಸು ಸಮಾಧಾನ ಖಂಡಿತ ಆಗುತ್ತೆ. ಎಷ್ಟೋ ಜನ ಇವತ್ತು ನೋಡ್ಬಿಟ್ಟು ಮೋಕ್ಷ ಸಿಕ್ಕಿದೆ ಅಂತ ಹೇಳ್ಬಿಟ್ಟಿದೆ. ಯಾಕೆ ನಾವು ಸ್ಟಾರ್ಟ್ ಮಾಡಿದ್ದು 2020ನೇ ಇಸ್ವಿ, ನಮ್ಗೆ ಅಯೋಧ್ಯೆ ರಾಮನ ಇನಾಗ್ರೇಷನ್ ಅಂತ 2024ನೇ ಇಸ್ವಿ. ನಾವು ಸ್ಟಾರ್ಟ್ 2022ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡ್ತಾ ಬರ್ತಾ ಇದೀವಿ.
ಅದೇ ರೀತಿ ಐದನೇದಾಗಿ ಎಷ್ಟೋ ಜನ ಮಕ್ಕಳು ಒಂದು ಇನ್ಸ್ಪಿರೇಷನ್ ಅಷ್ಟೇ, ಇದು ನೋಡಾದ್ಮೇಲೆ ನಾವು ಹೋಗ್ಬೇಕು ಅಂತ ಪ್ರೇರಣೆ ಆಗುತ್ತೆ. ಎಲ್ಲ ಐದು ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಮಾಡ್ತಾ ಬರ್ತಾ ಇದೆ. ಇದು ಮಾಡಿದ ಸಹ ನಾವೇ ಕರ್ತೃ ಕರ್ಮ ಕ್ರಿಯೆ. ಕಲೆ ಅನ್ನೋದು ಬೈ ಬರ್ತಾ ಆರ್ಟಿಸ್ಟ್ ಚಿಕ್ಕ ವಯಸ್ಸಿಂದ ಕಲೆ ಇತ್ತು, ಇದು ಕಲ್ತಿದ್ದಲ್ಲ, ಕಲ್ತಿಲ್ಲ. ಮತ್ತೆ ಒಂದು ಭಕ್ತಿ, ಒಂದು ದೇವರ ಅನುಗ್ರಹ ಸೇರಿ ಇದು ಸಮರ್ಪಣಾ ಮನೋಭಾವದಿಂದ ಸೇವೆಯಲ್ಲಿ ಮಾಡ್ತಾ ಬರ್ತಾನೆ. ಇದು ಯಾವುದೇ ಉಂಡಿಡೋದಾಗ್ಲಿ ದುಡ್ಡು ಯಾವುದೂ ಇಲ್ಲ. ಅದು ಒಟ್ಟಿನಲ್ಲಿ ಸರ್ವರೂಪ ಅಂತ ನೋಡ್ಕೊಂಡು ಹೋಗ್ಬೇಕು. ಒಂದು ಜಾಗೃತಿ, ಒಂದು ಆತ್ಮದ ಜಾಗೃತಿಯ ಅರಿವಿನ ಕೆಲಸ ಮಾಡ್ತಾ ಬರ್ತಾ ಇದೀವಿ ಸರ್. ಇದು
ಸರ್, ಇದು
ಹೆಲ್ಮೆಟ್ಗಳನ್ನ ಧರಿಸಿ ಮತ್ತೆ ಸೀಟ್ ಬೆಲ್ಟ್ಗಳನ್ನ ಧರಿಸಬೇಕನ್ನೋ ಕಾರಣಕ್ಕೆ ಒಂದು ಸಣ್ಣ 2 ನಿಮಿಷದಲ್ಲಿ ಒಂದು ಅವೇರ್ನೆಸ್ ಮಾಡ್ತಾ ಇದ್ದೇನೆ. ಯಾರ್ಯಾರು ದಯವಿಟ್ಟು ದ್ವಿಚಕ್ರ ವಾಹನಗಳನ್ನ ಚಲಾಯಿಸ್ತಾ ಇದ್ದೀರಿ, ದಯವಿಟ್ಟು ಹೆಲ್ಮೆಟ್ಗಳನ್ನ ತಪ್ಪದೆ ಕಡ್ಡಾಯವಾಗಿ ಧರಿಸುವಂತ ಕೆಲಸವನ್ನ ಮಾಡಿ. ಯಾಕೆ ಅಂತ ಹೇಳಿದ್ರೆ ಸುಮಾರು ಇನ್ಸಿಡೆಂಟ್ಗಳು ಆಗ್ತಾ ಇದಾವೆ. ನಮ್ಗೆ ಯಾವ್ದಾದ್ರು ಅಪಘಾತಗಳಾದ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ನಮ್ ಗಾಡಿ ಕೆಳ ಬಿದ್ದ ತಕ್ಷಣ, ನಮ್ಮ ದೇಹ ಕೆಳ ಬಿದ್ದ ತಕ್ಷಣ ತಲೆಗೆ ಏಟ್ ಬೀಳುತ್ತೆ. ಹೊಡೆತ ಬಿದ್ದಾಗ ಸಾಕಷ್ಟು ಬ್ಲೀಡಿಂಗ್ ಆಗುತ್ತೆ, ಬದುಕುವಂತ ಸಾಧ್ಯತೆ ತುಂಬಾ ವಿರಳ ಇರ್ತದೆ. ಎಷ್ಟೋ ಸಂದರ್ಭದಲ್ಲಿ ನಾವು ಇಲ್ಲೇ ಹೋಗಿ ಬರ್ತೀವಿ, ನಿಯರ್ ಇದೆ ನಮ್ ಕಚ್ಚಾ ರೋಡ್ ಅಂತ ಹೇಳಿ ಹೋಗಿರ್ತಕ್ಕಂಥದ್ದು ಉದಾಹರಣೆಗಳಲ್ಲಿ ಬಹಳಷ್ಟು ಜನ ಡೆತ್ ಆಗಿರ್ತಕ್ಕಂಥದ್ದು ಬಹಳಷ್ಟು ಉದಾಹರಣೆಗಳಿದಾವೆ. ನಾವ್ ಹೇಳ್ತಕ್ಕಂಥದ್ದು ನಿಮ್ಮ ಪ್ರಾಣದ ರಕ್ಷಣೆಗೋಸ್ಕರ ಹೇಳ್ತಾ ಇದೀವಿ, ಪ್ರಾಣ ಉಳಿಯೋಕ್ಕೋಸ್ಕರ ನಾವು ಹೇಳ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ನೋಡಿ, ಕೆಲವರು ಇಲ್ಲಿ ಮನೆಯಲ್ಲಿ ಎಷ್ಟೋ ಜನ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳು ಬಂದಿರಿ, ಕೆಲಸ ಮಾಡ್ತೀರಿ, ಆಫೀಸಲ್ಲಿ ಕೆಲಸ ಮಾಡ್ತೀರಿ, ಹೊರಗಡೆ ಕೆಲಸ ಮಾಡ್ತೀರಿ, ಮನೆ ನೀವೇ ಅದ. ಒಂದ್ ವೇಳೆ ನಿಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿ ಏನಾದ್ರು ಆಯ್ತು ಅಂತ ಹೇಳಿದ್ರೆ ನಿಮ್ಮ ಇಡೀ ಕುಟುಂಬ ಅನಾಥ ಆಗುತ್ತೆ, ನಿಮ್ಮ ಇಡೀ ಕುಟುಂಬಸ್ಥರೆಲ್ಲ ಬೀದಿ ಬರ್ತಾರೆ. ದಯವಿಟ್ಟು ನಮ್ಗಾಗಲ್ಲ ಅಂತ ಹೇಳಿದ್ರೆ ನಮ್ಮ ಕುಟುಂಬಸ್ಥರಿಗೋಸ್ಕರ ಆದ್ರೂ ದಯವಿಟ್ಟು ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಅನ್ನ ಧರಿಸಿ. ಯಾರ್ಯಾರು ಕಾರ್ಗಳನ್ನ ಬಳಕೆ ಮಾಡ್ತಾರೆ, ದಯವಿಟ್ಟು ಸೀಟ್ ಬೆಲ್ಟ್ಗಳನ್ನ ಧರಿಸ್ಕೊಂಡು ವಾಹನಗಳನ್ನ ಚಾಲನೆ ಮಾಡ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಪ್ರತಿ ವರ್ಷ ಸುಮಾರು ಜನ ಡೆತ್ ಆಗ್ತಕ್ಕಂಥ ರೇಟ್ಗಳಲ್ಲಿ ಯಾರ್ಯಾರು ಹೆಲ್ಮೆಟ್ ಧರಿಸಿಲ್ವೋ ಅವರೇ ಡೆತ್ ಆಗಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿನೇ ನಾವೀಗ ರಾಯಚೂರು ಜಿಲ್ಲಾ ಪೊಲೀಸ್ ವತಿಯಿಂದ ನಮ್ಮ ಪೊಲೀಸ್ ಅಧೀಕ್ಷಕರ ಮಾರ್ಗದರ್ಶನದ ಮೇರೆಗೆ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಮಾಡಿದೀವಿ. ಹಾಗಾಗಿನೇ ಕಡ್ಡಾಯವಾಗಿ ನಾವು ಹೆಲ್ಮೆಟ್ ಅನ್ನ ಮಾಡಿರೋದ್ರಿಂದ ಯಾರ್ಯಾರು ಹೆಲ್ಮೆಟ್ ಧರಿಸಲ್ಲ ಅವರೆಲ್ಲರಿಗೂ ದಂಡವನ್ನು ವಿಧಿಸುವಂತ ಕೆಲಸ ಮಾಡ್ತೀವಿ. ಕಾನೂನು ಪ್ರಕಾರ ನಾವು ಕ್ರಮಗಳನ್ನ ಕೈಗೊಳ್ತೀವಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಅನ್ನು ಧರಿಸ್ಕೊಂಡು. ಇಲ್ಲೆಲ್ಲ ಬಹಳ ಜನ ಹೆಲ್ಮೆಟ್ ಹಾಕೊಂಡ್ ಬಂದಿರಿ, ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಅವರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಅನ್ನು ಧರಿಸಿ ಪ್ರಾಣ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. Thank you so much.